ಇತ್ತೀಚೆಗೆ ಬ್ಯೂಟಿ ಟಿಪ್ಸ್ ಏನು ಹೇಳ್ತಾನೆ ಇಲ್ಲ ಅಂದ್ರೆ ಫುಲ್ ಖುಷಿ ಆಗೋಯ್ತು ನನಗೆ.
ನಿಮ್ದಪ್ಪಯ್ಯ ಅಂತೀನಿ.
ಸ್ಪೂನ್ಗಳು ಸೌಟ್ಗಳು ಒಂದು ಸಿಕ್ಕಲ್ಲ ಫ್ರೆಂಡ್ಸ್ ಕೈಗೆ.
ಇದೆ.
ಲೈಫಲ್ಲಿ ಯಾವತ್ತೂ ಚುರುಮುರಿ ಮಾಡಬೇಡ ಅಂತ ಕೈ ಮುಗಿದು ಕಾಲು ಬೀಳಬೇಕು, ಆ ರೀತಿ ಮಾಡ್ತೀನಿ ಇವತ್ತು.
ನನ್ನ ರಕ್ತ ಕುದಿಯುತ್ತಿದೆ.
ನಾನೇ ಒಂದು ಅಂಡೆ, ಅದೊಂದು ದೊಡ್ಡ ಅಂಡೆ. ಆಮೇಲೆ ಶೇಕ್ ಶೇಕ್ ಶೇಕು ಇನ್ನೈತೆ, ಬೇಜಾರೇನಿಲ್ಲ, ಸ್ವಲ್ಪ ಕಿಡ್ನಿ ಹೊಟ್ಟೆ ಉರಿ ಅಷ್ಟೇ. ಇದು ಕಸದಿಂದ ರಸ ಅಲ್ಲ, ಕಸದಿಂದ ಮೊಸರನ್ನ ಆಗೋಯ್ತು. ನನ್ನ ಡ್ರೆಸ್ ಕಲರೇ ಫೇಸ್ ಪ್ಯಾಕು. ದೇವ ಪಾತ್ರೆ ತೊಳಿತಾ ಇವ್ರ ಮನೇಲಿ ಅಂದ್ಬಿಟ್ಟು ಎದ್ರಕೊಂಡು ಹೋಗ್ಬಿಡ್ತಾರೆ. ನನ್ನ ಮುಖ ನೋಡಿಲಿ,
ನಿನ್ ಮುಖ ನೋಡೋದಕ್ಕೆ ಚಳಿ ಜ್ವರ ಬಂದು ಈಗ ಮಲಗಿರೋದು.
ಬಾಯ್ ಬಾಯ್ ಟಾಮ್, ಬೇಗ ಬಾ.
ಓಕೆ ಬಾಯ್, ನಾನು ಬರೋವರೆಗೂ ಮನೆ ಒಳಗೆ ಹುಷಾರಾಗಿರು.
ಸೂಪರ್ ಡೂಪರ್ ಕಾಣಿಸ್ತಿತ್ತಲ್ಲ.
ಇಷ್ಟು ಭಯಂಕರವಾಗಿರೋದು ನೋಡಿ ನನ್ಗೆ ಆಶ್ಚರ್ಯ ಆಯ್ತು.
ನಿಮ್ಮ ಮನೆ ಪಕ್ಕದಲ್ಲಿ ಯಾರು ಬಂದಿದಾರಾ ಬಂದಿದಾರಾ ಬಂದಿದೆ, ನೀನ್ ಎಲ್ಲೋಗಿದೆ, ಏನ್ ಮಾಡ್ಕೊ ಬಂದೆ ಹೇಳು.
ಅಮಾಯಕ ಯಕ ಯಕ.
ಪ್ರಸಾದಕ್ಕೋಸ್ಕರನೇ ಬದುಕಿರೋ ಪ್ರಪಂಚದಲ್ಲಿ ಅಂದ್ರೆ ನಾನೇನೆ.
ಬಕಾಸುರ ವಂಶದವ್ರು ನೀವು.
ಚಾರ್ಜರ್ ವೈರ್ ಕಚ್ಚಾಕ್ತೆ, ರಿಮೋಟ್ ಕಚ್ಚಾಕ್ತೆ, ಫ್ಯಾನ್ ವೈರ್ ಕಚ್ಚಾಕ್ತೆ, ಅಷ್ಟೇ ತಾನೇ?
Hi friends, welcome back to my channel. ಎಲ್ಲರೂ ಹೇಗಿದ್ದೀರಿ? ನಾನಂತೂ ಸೂಪರ್ ಡೂಪರ್ ಆಗಿದ್ದೀನಿ. ಈಗ ಸಂಜೆ ಮೇಲೆ ವ್ಲಾಗ್ನ ಸ್ಟಾರ್ಟ್ ಮಾಡ್ಕೊಳ್ತಾ ಇದ್ದೀನಿ ಫ್ರೆಂಡ್ಸ್. ಸಂಜೆ ಶಿವಗೋಸ್ಕರ ಫೇವ್ರೇಟ್ ಒಂದು ರೆಸಿಪಿ ಮಾಡ್ತಾ ಇದ್ದೀನಿ ಫ್ರೆಂಡ್ಸ್. ಅದೇ ಟಂಟಡ. ಈ ಕಡಲೆಪುರಿ ನೋಡಿದ ತಕ್ಷಣ ನೆನಪಾಗ್ಬಿಡ್ತೈತಿ. ಇದ್ರಲ್ಲಿ ಮಾಡೋದೇ ಎರಡು ಮೂರು ನಾಲ್ಕು ರೆಸಿಪಿಗಳು, ಅದರಲ್ಲಿ ಒಂದು ನಾನು ಸೆಲೆಕ್ಟ್ ಮಾಡ್ಕೊಂಡಿದ್ದೀನಿ, ಚುರ್ಮುರಿ ಫ್ರೆಂಡ್ಸ್. ಶಿವಗೆ ಪಾನಿಪುರಿ ಅದು ಇದು ಏನು ಇಷ್ಟ ಆಗಲ್ಲ, ಆದರೆ ನನಗೆ ಇದನ್ನು ಜಾಸ್ತಿ ಇಷ್ಟಪಟ್ಟು ತಿನ್ನಲ್ಲ. ಹಂಗೆ ಟೀ ಜೊತೆ ಹಾಕೊಂಡು ತಿನ್ನೋದ್ರಂದ್ರೆ ನಾವೊಂದರ ವಿಚಿತ್ರ ಕಾಂಬಿನೇಷನ್ ಫ್ರೆಂಡ್ಸ್. ಕಡಲೆಪುರಿ ಖಾರ ಅವೆಲ್ಲ ಟೀ ಜೊತೆ ಮಿಕ್ಸ್ ಮಾಡ್ಕೊಂಡು ತಿನ್ನೋದು. ಶಿವ ಈ ಥರ ಚುರ್ಮುರಿ ಮಾಡೋದಂದ್ರೆ ತಿನ್ನೋದಂದ್ರೆ ಇಷ್ಟ ಫ್ರೆಂಡ್ಸ್. ನಾನು ಮಾಡ್ಕೊಟ್ಟಿರೋದನ್ನ ಯಾವಾಗಲೂ ಒಂದ್ಸಲ, ಒಂದು ವರ್ಷಕ್ಕೆ ಎರಡು ಸಲ, ನಾವು ಒಂದ್ಸಲ ಅಷ್ಟೇ ಮಾಡೋದು. ನಾನು ಕಡಲೆಪುರಿ ಸ್ಟಾಕ್ ಇಟ್ಕೋಬಾರ್ದು ಅಂತ ಹೇಳ್ತಾರೆ ಮನೇಲಿ. ದೇವಸ್ಥಾನದ ಮಾತ್ರ ಸ್ಟಾಕ್ ಇಟ್ಕೋಬೇಕಂತೆ ಫ್ರೆಂಡ್ಸ್. ನಾವೇ ದುಡ್ಡು ಕೊಟ್ಟು ತಂದು ತನ್ನ ಮನೇಲಿ ಕಡಲೆಪುರಿ ಇಟ್ಕೋಬಾರ್ದು ಅಂತ ಹೇಳ್ತಾರೆ. ಯಾಕಂದ್ರೆ ಸಾವಿನ ಮನೆಗಳಲ್ಲಿ ಕಡಲೆಪುರಿ ಇಟ್ಕೊಳ್ತಾರಲ್ಲ, ಆ ಥರ. ಏನೋ ನಮಗೆ ವಯಸ್ಸಾದವ್ರು ಅವ್ರಿವ್ರು ಹೇಳಿರೋ ಟಿಪ್ಪುಗಳನ್ನ ಕೆಲವೊಂದು ಹೇಳ್ತೀನಿ ಫ್ರೆಂಡ್ಸ್, ಏನೋ ದೊಡ್ಡ ವ್ಯಕ್ತಿ ಥರ. ಓಕೆ ಫ್ರೆಂಡ್ಸ್, ಈಗ ನಾನು ಚುರುಮುರಿ ಮಾಡ್ತೀನಿ. ಮತ್ತು ನನ್ನ ಫೇಸ್ ಪ್ಯಾಕ್ ಹಾಕೋತೀನಿ ಫ್ರೆಂಡ್ಸ್. ನಿನ್ನೆ ನಮ್ಮ ಸಬ್ಸ್ಕ್ರೈಬರ್ ಒಬ್ಬರು, ನೀವು ಇತ್ತೀಚೆಗೆ ಬ್ಯೂಟಿ ಟಿಪ್ಸ್ ಏನು ಹೇಳ್ತಾನೆ ಇಲ್ಲ ಅಂದ್ರೆ ಫುಲ್ ಖುಷಿ ಆಗೋಯ್ತು ನನಗೆ.
ನಿಮ್ದಪ್ಪಯ್ಯ ಅಂತೀನಿ, ದಯವಿಟ್ಟು ಇದನ್ನ ಇಲ್ಲಿಗೆ ಬಿಟ್ಬಿಡಿ.
ಅಂದರೆ ಇತ್ತೀಚೆಗೆ ಕ್ಯಾರೆಟ್ ಆಯಿಲ್ ಬಳಸ್ತಿದ್ದೀನಲ್ಲ ಫ್ರೆಂಡ್ಸ್, ಮತ್ತೆ ನೀರು ಜಾಸ್ತಿ ಕುಡಿತಿದ್ದೀನಿ, ಹಾಗಾಗಿ ಪಿಂಪಲ್ಸ್ ಏನು ಆಗ್ತಾ ಇಲ್ಲ. ಹಂಗೆ ಬೇಡ್ಕೊಂಡಿದ ತಕ್ಷಣ ಬಂದ್ಬಿಡ್ತೈತೆ. ಯಪ್ಪ, ನನ್ನಿಂದ ಪಿಂಪಲ್ಸ್ ದೂರ ಇರಲಿ, ಶತ್ರುಗಳು ಬೇಕಾದ್ರೆ ಹತ್ರ ಬಂದ್ಬಿಡ್ಲಿ, ಪಿಂಪಲ್ಸ್ ಬರೋದು ಬೇಡ ಫ್ರೆಂಡ್ಸ್, ಅವುಗಳನ್ನ ಎದುರ್ಸೋಕ್ಕಾಗಲ್ಲ ನನ್ನ ಕೈಲಿ. ಓಕೆ ಫ್ರೆಂಡ್ಸ್, ಈಗ ಚುರುಮುರಿ ಮಾಡುವ. ಅದಕ್ಕೆ ಕೆಲವೊಂದು ಜಾಸ್ತಿನೇ ಐಟಮ್ಸ್ ಬೇಕು. ನಮ್ಮನೇಲಿ ಎಷ್ಟೈತೋ ಅಷ್ಟರಲ್ಲಿ ಮಾತ್ರ ಮಾಡ್ತೀನಿ, ಆದರೆ ರುಚಿಯಾಗಿ ಮಾಡ್ತೀನಿ ಫ್ರೆಂಡ್ಸ್. ಬರ್ತೈತೆ, ಮಾಡಿದ್ದೀನಲ್ಲ ಸುಮಾರು ಸಲ, ಹಂಗಾಗಿ. ಓಕೆ ಫ್ರೆಂಡ್ಸ್, ಇವತ್ತು ಏನೆಲ್ಲಾಗುತ್ತೆ ಅದೆಲ್ಲ ಶೇರ್ ಮಾಡ್ಕೊಳ್ತೀನಿ ಫ್ರೆಂಡ್ಸ್. ಹೊಸದಾಗಿ ಯಾರೆಲ್ಲ ವಿಡಿಯೋ ನೋಡ್ತಿದ್ದೀರಾ, ವಿಡಿಯೋಗೆ ಲೈಕ್ ಮಾಡೋದು ಮರೀತಾ ಇದ್ದೀರಾ ಫ್ರೆಂಡ್ಸ್, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ. ಈ ವಿಡಿಯೋ ಇಷ್ಟ ಆಯ್ತಂದ್ರೆ ಇದನ್ನ ವಿಡಿಯೋಸ್ ಎಲ್ಲ ನೋಡಿ ಸಪೋರ್ಟ್ ಮಾಡಿ. ಡೈಲಿ ವಿಡಿಯೋ ನೋಡ್ತಾರೆ ಎಲ್ಲರಿಗೂ thank you so much friends. ನಿಮ್ಮ ಸಪೋರ್ಟ್ ಹಿಂಗೆ ಇರಲಿ ಫ್ರೆಂಡ್ಸ್. ನಮ್ಮ ಮನೇಲಿ ಏನೋ ಸಮಸ್ಯೆ ಐತೆ ಫ್ರೆಂಡ್ಸ್, ಇದು ತುಂಬ ದಿನದಿಂದ ನಾನು ಅಬ್ಸರ್ವ್ ಮಾಡ್ತಾ ಇದ್ದೀನಿ. ಅಡುಗೆ ಮನೆ ವಸ್ತುಗಳನ್ನ ನಾನು ಬಿಟ್ಟು ಶಿವ ಏನು ಮುಟ್ಟೋದಿಲ್ಲ. ಶಿವ ಬಂದ್ರೆ ಇಲ್ಲಿ ತಟ್ಟೆ ಕೊಡ್ತಿದ್ದೆ, ಅಲ್ಲಿ ಚೊಂಬೆತ್ಕೊಂಡು ನೀರು ಕುಡಿತಿದ್ದೆ, ಅಲ್ಲಿ ಊಟ ಹಾಕೊಂಡು ತಿಂತಿದ್ದೆ, ಇಷ್ಟೇ. ಊಟನೂ ನಾನೇ ಹಾಕ್ಕೊಡ್ತೀನಿ. ಏನೋ ಮಿಸ್ ಆದರೆ ಚಾಕು, ಸ್ಪೂನ್ಗಳು, ಸೌಟ್ಗಳು ಒಂದು ಸಿಕ್ಕಲ್ಲ ಫ್ರೆಂಡ್ಸ್ ಕೈಗೆ.
ಇದೆ.
ಇಲ್ಲೊಂದು ಸಮಸ್ಯೆ ಖಂಡಿತ ಇದೆ.
ಏನೋ ನಡೀತಾ ಇದೆ ಮನೇಲಿ, ಬಟ್ ನನಗೆ ಗೊತ್ತಾಗ್ತಾ ಇಲ್ಲ ಎಲ್ಲಿ ಏನಾಗ್ತೈತೆ ಅಂತಾನೆ. ಹೆಸರು ಕಾಳು ಮೊಳಕೆ ಕಟ್ಟಕ್ಕೆ ಬಳಸ್ತಾ ಇದ್ದೀನಿ ಫ್ರೆಂಡ್ಸ್. ಇದನ್ನ ಹಿಂಗೆ ಮುಚ್ಚಿಟ್ಬಿಟ್ರೆ ಬೆಳಗ್ಗೆ ಮೊಳಕೆ ಬಂದಿರ್ತೈತೆ. ಚಾಕು ಇಲ್ಲ, ಇದೊಂದು ಹಳೆ ಚಾಕು ಅಲ್ಲೆಲ್ಲೋ ಬಿದ್ದಿತ್ತು ಫ್ರೆಂಡ್ಸ್, ಆಯ್ಕೊ ಬಂದೆ, ಬಿಟ್ರೆ ಗೊತ್ತೇ ಇಲ್ಲ ಅಂದ್ಬಿಟ್ಟು ಇದರಲ್ಲೇ ಮಾಡ್ತೀನಿ, ಏನು ಮಾಡೋಕ್ಕಾಗಲ್ಲ ಫ್ರೆಂಡ್ಸ್. ಇದಕ್ಕೆ ಕೆಲವೊಂದು ಐಟಮ್ಸ್ ಬೇಕು ಅಂದರೆ ಚೌ ಚೌನು ಮತ್ತು ಇದು ಬೇಕು ಫ್ರೆಂಡ್ಸು, ನಿಂಬೆಹಣ್ಣು. ನಿಂಬೆಹಣ್ಣು ಮೇನ್ ಬೇಕೇ ಬೇಕು ಚುರುಮುರಿಗೆ, ಬಟ್ ಅದೇ ಇಲ್ಲ. ಇವಾಗ ಶಿವ ಅರ್ಜೆಂಟಾಗಿ ಬಂದರೆ ತರಿಸ್ತೀನಿ, ಈಗ ಮಾಡ್ತಾ ಇರ್ತೀನಿ, ಬಂದರೆ ತರಿಸ್ತೀನಿ. ಇವಾಗಿರೋ ಐಟಮ್ಸಲ್ಲಿ ನಾನು ರೆಡಿ ಮಾಡ್ತಾ ಇರ್ತೀನಿ. ಅದಕ್ಕೆ ನಾವು ಕಡಲೆಪುರಿ ತಗೋಬೇಕು, ಚಾಟ್ ಮಸಾಲಾಸ್, ಖಾರದ ಪುಡಿಸ್, ಅರ್ಶಿನಾಸು, ಉಪ್ಸು, ಸ್ವಲ್ಪ ಸಕ್ಕರೆಸು ಎಲ್ಲ ಮಿಕ್ಸಡ್ಸು ಅಷ್ಟೇ ಫ್ರೆಂಡ್ಸು. ಓ ಯಾವ್ದಾರ ಫಂಕ್ಷನ್ಗೆ ಈ ಚಾಕುನ ಕೋಳಿ ಕುಯ್ಯಕ್ಕೆ ಕರ್ಕೊಂಡು ಹೋಗ್ಬಿಟ್ರೆ ಆ ಫಂಕ್ಷನ್ ಕ್ಯಾನ್ಸಲ್, ಈರುಳ್ಳಿನೇ ಕುಯ್ಯೋಕ್ಕಾಗ್ತಿಲ್ಲ. ನಮ್ಮ ಮನೇಲಿ ಸ್ನ್ಯಾಕ್ಸ್ ಎಲ್ಲ ಮಾಡಲ್ಲ ಫ್ರೆಂಡ್ಸ್ ನಾನು ಜಾಸ್ತಿ, ಕಡಲೆಪುರಿ ಥರ, ಹಂಗಾಗಿ ನೆನಪಾಯ್ತು ಪಾಪ ಹಸ್ಕೊಬತ್ತೈತೆ ಮಾಡೋಣ ಅಂತ. ಐಟಮ್ಸ್ ಇದ್ರೆ ಮಾಡ್ಬಿಡ್ತೀನಿ ಫ್ರೆಂಡ್ಸ್, ಇಲ್ಲ ಅಂದರೆ ಸುಮ್ಮನೆ ಎದ್ಬಿಡ್ತೀನಿ. ನನಗೂ ಇಷ್ಟನೇ ಗಂಡಂಗೆ ಅದು ಮಾಡ್ಬೇಕು ಇದು ಮಾಡ್ಬೇಕು ಅಂತ, ಇಲ್ದಾದ್ಮೇಲೆ ಏನು ಮಾಡೋಕ್ಕಾಗ್ತೈತೆ ಫ್ರೆಂಡ್ಸ್. ಕೊತ್ತಂಬರಿ ಸೌತೆಕಾಯಿ ಹಾಕಿದ್ರೆ ಹೆಂಗಿರ್ತೈತೆ ಫ್ರೆಂಡ್ಸ್, ಹಾಕ್ಬಿಡ್ತೀನಿ ಚೆನ್ನಾಗಿರ್ತೈತೆ ತಾನೇ. ಓ ಬೆಂಡೆ ಬಂದ್ಬಿಟ್ಟೆ, ಸೌತೆಕಾಯಿ ಅಲ್ಲ ಇದು, ಬೆಂಡ್ ಸೌತೆಕಾಯಿ ಕ್ಯಾನ್ಸಲ್ ಆಯಿತು. ಸೌತೆಕಾಯಿ ಜ್ಯೂಸಲ್ಲೇ ಫೇಸ್ ಪ್ಯಾಕ್ ಮಾಡಿದ್ರೆ ಆಯಿತು, ಏನು ವೇಸ್ಟ್ ಮಾಡಬಾರ್ದು. ಕಸದಿಂದ ರಸ, ರಸದಿಂದ ಕಸ. ನಾನು ಇನ್ನೂ ಏನು ಫೇಸ್ ಪ್ಯಾಕ್ ಹಾಕ್ಕೊಳಪ್ಪ ಅಂತ ಯೋಚನೆ ಮಾಡ್ತಾ ಇದ್ದೆ, ಅಷ್ಟರಲ್ಲಿ ಸೌತೆಕಾಯಿ ಸಿಕ್ತು, ಬಾಡೋಗಿರೋ ಸೌತೆಕಾಯಿ. ಕ್ಯಾರೆಟನ್ನು ತುರಿದುಕೊಳ್ಳಬೇಕು. ಒಂದು ನಾಟಿ ಟೊಮೊಟೊ ಯಾವ್ದಾರು ತಗೋಬೋದು ಫ್ರೆಂಡ್ಸ್, ಒಳ್ಳೆ ಟೈಮ್ಗೆ ಇರ್ತೈತೆ. ಇದು ಹುಳಿ ಇರ್ತೈತೆ, ನಿಂಬೆಹಣ್ಣಂತೆ ಕಿಕ್ಕು ಫ್ರೆಂಡ್ಸ್. ಇದ್ರಲ್ಲಿ ಹೇಳ್ಬೇಕು ಅಂದರೆ ನಿಂಬೆಹಣ್ಣೆ ಕಿಕ್ ಕೊಡೋದು. ಒಂದು ಬಾಡೋಗಿರೋ ನಿಂಬೆಹಣ್ಣು ಐತೆ, ರಸನೇ ಬರಲ್ಲ ಇದರಲ್ಲಿ. ಆದಷ್ಟು ಸಣ್ಣವಾಗಿ ಟೊಮೊಟೊವನ್ನು ಹೆಚ್ಕೋಬೇಕು, ಕೊಚ್ಕೋಬೇಕು, ಕತ್ತರಿಸ್ಕೋಬೇಕು ಫ್ರೆಂಡ್ಸ್. ಇದು ಚುರುಮುರಿಗೋಸ್ಕರ ನಾನೊಂದು ಸೀಕ್ರೆಟ್ ಇಂಗ್ರೀಡಿಯೆಂಟನ್ನು ಹಾಕ್ತೀನಿ ಫ್ರೆಂಡ್ಸ್. ಅದು ಎಲ್ಲರೂ ಹಾಕ್ತಾರೆ ಅನ್ಕ ಅನ್ಕೋತೀನಿ. ಅಂದರೆ ನಾವು ಚಿಕ್ಕ ವಯಸ್ಸಲ್ಲಿ ತಿಂದಿರೋದು ಫ್ರೆಂಡ್ಸ್, ಊರ ಮೇಲೆ ಮಾರ್ಕೊಬರ್ತಿದ್ದೆ ತಾತಂದ್ರು ಸೈಕಲಲ್ಲಿ, ಅವ್ರ ಹತ್ರ ಇಸ್ಕೊಂಡು ತಿಂದಿರೋ ಪ್ರಕಾರ ಅವರೊಂದು ಖಾರ ಮಾಡ್ತಾಯಿದ್ರು. ಆ ಟೇಸ್ಟ್ ಇನ್ನೂ ನೆನ್ಪಿಟ್ಕೊಂಡು ನಾನು ಇದನ್ನ ಆ್ಯಡ್ ಮಾಡ್ತಾ ಇದ್ದೀನಿ. ಎರಡು ಹಸಿಮೆಣಸಿನ್ಕಾಯಿ ತಗೊಂಡು ಕುಟ್ಟಣಿಗೆ ಹಾಕೋಬೇಕು, ಬೆಳ್ಳುಳ್ಳಿ ಎರಡು ತಗೊಂಡು ಜೀರಿಗೆ ಒಂದು ಸ್ವಲ್ಪ ಹಾಕೊಂಡು ಕುಟ್ಟಿ ಕುಟ್ಟಿ ಪುಡಿ ಮಾಡ್ಕೋಬೇಕು. ಒಂದು ಜಾರ್ಗೆ ಹಾಕಿ ರುಬ್ಕೋಬೋದು, ಬಟ್ ಇಷ್ಟಕ್ಕೇನೆ ಜಾರ್ ರುಬ್ಬಲ್ಲ, ಅದು ಬರೀ ಚಿಕ್ಕ ಜಾರ್ ಎಕ್ಕುಡ್ಸ್ಬಿಟ್ಟಿದ್ದೀನಿ. ಮತ್ತೆ ಕೇಳಿದ್ರೆ ಶಿವ ಬೈತಿದ್ದೆ, ತಿಂಗಳಿಗೊಂದ್ಸಲ ಎಕ್ಕುಟ್ಟು ಹೋಗ್ತಿದ್ದೆ ಫ್ರೆಂಡ್ಸ್. ತಿಂಗಳಿಗೊಂದ್ಸಲ ಜಾರು ಜಾರು ಜಾರು, ಚಿಕ್ಕ ಜಾರ್ಗೂ ನನಗೂ ಆಗ್ಬರಲ್ಲ ಅನಿಸ್ತಿತ್ತೆ, ಅದಕ್ಕೋಸ್ಕರ ಇದರಲ್ಲೇ ಕುಟ್ಟಿ ಪುಡಿ ಮಾಡ್ಕೋತೀನಿ. ಅರ್ಧಂಬರ್ಧ ಮಾಡ್ಕೊಂಡ್ರು ಪರವಾಗಿಲ್ಲ. ಹಸಿಮೆಣ್ಸಿನ್ಕಾಯಿ ತಿಂದಿಲ್ಲ ಅಂದರೆ ಖಾರದ ಪುಡಿ ಹಾಕೋಬೋದು, ಬಟ್ ಈ ಥರ ಸ್ನ್ಯಾಕ್ಸ್ಗಳಿಗೆ ಹಸಿಮೆಣ್ಸಿನ್ಕಾಯಿ ಹುಣಸೆಹಣ್ಣು ಕಿಕ್ಕೇ ಬೇರೆ. ಅಷ್ಟೇ, ಎರಡು ಹಸಿಮೆಣ್ಸಿನ್ಕಾಯಿ, ನಾಲ್ಕು ಬೆಳ್ಳುಳ್ಳಿ, ಒಂದು ಅರ್ಧ ಚಮಚದಷ್ಟು ಜೀರಿಗೆ. ಹೆವಿ ಖಾರ ತಿನ್ನೋರು ಫ್ರೆಂಡ್ಸ್, ಇದು ಚಟ್ಪಟ್ ಮಸಾಲ ಇದ್ರ ಹೆಸರು. ಈಗ ತಾನೇ ನೆನಪಾಯ್ತು. ಶಿವ ತಿಂದ್ಬಿಟ್ಟು ಹಂಗೆ ಬಾಯಿ ಬಡ್ಕೊಬಿಡ್ಬೇಕು. ಲೈಫಲ್ಲಿ ಯಾವತ್ತೂ ಚುರುಮುರಿ ಮಾಡಬೇಡ ಅಂತ ಕೈ ಮುಗಿದು ಕಾಲಿಗೆ ಬೀಳಬೇಕು, ಆ ರೀತಿ ಮಾಡ್ತೀನಿ ಇವತ್ತು.
ನನ್ನ ರಕ್ತ ಕುದಿಯುತ್ತಿದೆ, ಆಕ್ರೋಶ ಉಕ್ಕುತ್ತಿದೆ.
ಓ ನೋಡಿ ಫ್ರೆಂಡ್ಸ್, ನೀವು ಇದ್ರಲ್ಲಿ ಕುಟ್ಬೇಡಿ, ಇದ್ರ ಮೇಲೆ ಒಡೆದೋಗ್ತೈತೆ ಅಂತ ಹೇಳಿದ್ರಲ್ಲ, ನಾನು ಹೋಗ್ಬಿಟ್ಟು ಸೈಕಲ್ ಗ್ಯಾಪಲ್ಲಿ ಕುಟ್ಕೊಬತ್ತೀನಿ.
ಮತ್ತೆ ಕರ್ದೆ
ಇದು ಸೀಕ್ರೆಟ್ ರೆಸಿಪಿ, ಬಂದ್ರೆ ಕೋಳಿ ತಲೆಗಳು ಉರುಳೋಯ್ತವೆ.
ಒಂದು ಸಲ ಒಂದು ಸಲ ಸಾಕೆ ಅಂಡ ಒಂದು ಸರ ಹ್ಞೂ ಸಾವಿರ ಒಂದೇ
ಏನಪ್ಪಿ ಫ್ರೆಂಡ್ಸ್, ಮೊನ್ನೆ ಐದು ಸಾವಿರ ಅಂಡೆನಾ ನಾವು ಬೇಡ ಅಂತ ವಾಪಸ್ ಕೊಟ್ಬಿಟ್ಟು, ನೀವೆಲ್ಲ ಬೇಡ ಅಂದ್ಮೇಲೆ ಈಗ ಒಂದ್ ಸಾವಿರ ಕೊಡ್ತೀನಿ ಅಂತವ್ರೆ. ತಗೋ ತಗೋ ತಗೋ, ಒಂದೂವರೆ ಸಾವಿರನಾ?
ಒಂದು ಒಂದು ಸಾವಿರ.
ಹಾ ಸರಿ ತಗೋ.
ಹ್ಞೂ
ಇಲ್ಲಿ ಎತ್ಕೋಗಷ್ಟಲ್ಲ ಐದು ಸಾವಿರ ಬಾಡಿಗೆ ಕೊಡ್ಬೇಕಾಗ್ತಿತ್ತು ತಗೋ. ಅದನ್ನ ಚೊಂಬ ಹಿಂಗೆ ಇಟ್ಕೊಂಡು ಬ್ಯಾಗಲ್ಲಿ ಇಟ್ಕೊಂಡು ಹೋಗೋಕೆ ಇಷ್ಟು ದಪ್ಪ ಐತೆ, ಹಿಂದೆ ಹಿಡ್ಕೊಂಡು ಕುತ್ಕೊಳ್ಳೋಕ್ಕೂ ಆಗಲ್ಲ ನಾನು. ನಾನೇ ಒಂದ್ ಅಂಡೆ, ಅದೊಂದು ದೊಡ್ಡ ಅಂಡೆ. ಬಾ, ಆದ್ರೆ ಹಾಲಕ್ ಬಾ, ಕಿಚನ್ ಮಾತ್ರ ಬರ್ಬೇಡ. ಓಕೆ ಫ್ರೆಂಡ್ಸ್, ಎಲ್ಲ ಐಟಮ್ ಏನ
ಬರಲ್ಲ, ಆಮೇಲೆ ಬರಲೇ, ಒಂದು ಅರ್ಧ ಗಂಟೆ ಬಿಟ್ಟು ಬರಲೇ,
ಎಷ್ಟ್ ಗಂಟೆಗೆ ಬತ್ತಿ ಹೇಳು? ಚುರ್ಮುರಿ ಯಾರು ತಿನ್ನೋರು? ಅಲ್ಲಿ ಯಾರ ಒಯ್ಯ ಅಂದ್ರೆ ಹೋಗ್ತಾರೆ ಕರಿ, ಅವ್ರಿಗೆ ಮಾಡ್ಕೊಡ್ತೀನಿ.
ಹಂಗೆ ಬರ್ ಇಲ್ಲ ಕೂತ್ಕೊಳ್ಳೆ.
ತಿನ್ನಗಂಟ ಆಚೆ ಹೋಗಂಗಿಲ್ಲ ನೀನು. ಸರಿ ಇರು, ಮಿಕ್ಸ್ ಮಾಡ್ಕೊಡೋದಷ್ಟೇ. ಆಗ್ಲೇ ರೆಡಿ ಮಾಡಿಟ್ಟೆ ಫ್ರೆಂಡ್ಸ್, ಐದು ನಿಮಿಷದಿಂದ ವೇಟ್ ಮಾಡಿದೆ. ಸರಿ ಮಿಕ್ಸ್ ಮಾಡ್ಲಾ?
ಹ್ಞೂ.
ಓಕೆ ಫ್ರೆಂಡ್ಸ್, ನಿಂಬೆಹಣ್ಣು ಒಂದಿಲ್ಲ ಫ್ರೆಂಡ್ಸ್, ಅದೊಂದು ಸ್ಕಿಪ್ ಮಾಡಿ ಎಲ್ಲ ಹಾಕೊಳ್ತಾ ಇದ್ದೀನಿ. ಬನ್ನಿ ಫ್ರೆಂಡ್ಸ್, ಹೆಂಗ್ ಮಾಡ್ತೀನಿ ಅಂತ ತೋರಿಸ್ತೀನಿ. ಇಲ್ಲಿ ಚಾಟ್ ಮಸಾಲ, ಉಪ್ಪು, ಖಾರ, ಅರಿಶಿನ ಎಲ್ಲ ಆಮೇಲೆ ಹಾಕ್ಕೊಳ್ತೀನಿ. ಇದು ಖಾರ ಫ್ರೆಂಡ್ಸ್, ಈಗ ಕುಟ್ಕೊಂಡಿರೋ ಖಾರ. ಇಲ್ಲಿ ಕ್ಯಾರೆಟ್ ತುರಿ, ಟೊಮೊಟೊ, ಈರುಳ್ಳಿ, ಕೊತ್ತಂಬರಿ ಇಷ್ಟು ತಗೊಂಡಿದ್ದೀನಿ. ಇಷ್ಟು ಕಡಲೆಪುರಿ ಇಷ್ಟನ್ನ ಹಾಕ್ಕೋಬೇಕು. ಒಂದು ಪಾತ್ರೆಯಲ್ಲಿ ಮಾಡ್ಕೋಬೇಕು ಫ್ರೆಂಡ್ಸ್, ಪಾತ್ರೆ ಎಲ್ಲ ಅದಕ್ಕೆ ಡಬ್ಬಿ ತಗೊಂಡಿದ್ದೀನಿ. ಪಾತ್ರೆ ಎಲ್ಲ ಬ್ಯುಸಿಯಾಗಿದ್ದಾವೆ ಬ ಬಚ್ಚರೊಳಗೆ. ಖಾರ ಫ್ರೆಂಡ್ಸ್, ಈ ಸ್ಮೆಲ್ಗೆ ಬಾಯಲ್ಲಿ ನೀರು ಬರ್ತೈತೆ. ಖಾರ ಉಪ್ಸಾರು ಖಾರ ಥರ ಐತೆ. I think ಖಾರ ಹಾಕ್ಕೊಳ್ಳೋದೇ ಬೇಡ ಅನಿಸ್ತೈತೆ, ಇದು ಖಾರ ಹೆವಿ ಆಗಿಬಿಡ್ತೈತೇನೋ ನೋಡ್ತೀನಿ. ಉಪ್ಪು ಸ್ವಲ್ಪ ಹಾಕ್ಕೊಂಡ್ರೆ ಸಾಕು, ಕಡಲೆಪುರಿಲಿ ಉಪ್ಪು ಇರ್ತೈತಲ್ಲ, ಆಮೇಲೆ ಉಪ್ಪು ಉಪ್ಪು ಆಗ್ಬಿಡ್ತೈತೆ. ಅರಿಶಿಣ ನನಗೆ ಬಂದಾಗ ಮಾಡ್ತಾಯಿದ್ದೀನಿ ಫ್ರೆಂಡ್ಸ್, ನಿಮ್ಗೆ ಯಾವ ಥರ ಐಡಿಯಾ ಇದ್ರೆ ಹೇಳಿ, ನೆಕ್ಸ್ಟ್ ಟೈಮ್ ಅದು ಆ್ಯಡ್ ಮಾಡ್ಕೋತೀನಿ. ಖಾರ ಇದು ಹಸಿಮೆಣಸಿನ್ಕಾಯಿ ಹಾಕ್ಕೊಂಡಿರೋದ್ರಿಂದ ಲೈಟಾಗಿ ಹಾಕ್ಕೋತೀನಿ, ಖಾರನೇ ಬೇಡವಾಗಿತ್ತು ಅಂತ ಅನ್ನಿಸ್ತೈತೆ. ಆಮೇಲೆ ಸ್ವಲ್ಪ ಒಂದು ಎರಡು ಸ್ಪೂನಷ್ಟು ಎಣ್ಣೆ, ಆಮೇಲೆ ಶೇಕ್ ಶೇಕ್ ಶೇಕು. ಹಾಂ ಸಾರಿ ಫ್ರೆಂಡ್ಸ್, ಚಾಟ್ ಮಸಾಲ ಮರ್ತ್ಬಿಟ್ಟೆ.
ಇದು ಜಸ್ಟ್ ಆಪ್ಷನಲ್ ಅಷ್ಟೇ, ಚೆನ್ನಾಗಿರ್ತೈತೆ ಚಾಟ್ ಮಸಾಲ ಹಾಕಿದ್ರೆ. ಖಾರ ತುಂಬ ಕಮ್ಮಿನೇ ಹಾಕಿದ್ದೀನಿ ಫ್ರೆಂಡ್ಸ್, ಹಸಿಮೆಣ್ಸಿನ್ಕಾಯಿ ಜಾಸ್ತಿ ಖಾರ ಅಂದ್ಬಿಟ್ಟು. ಗಡ್ಡಪ್ಸ್ ಕರೆಂಟೇ ಹೋಗ್ಬಿಡ್ತಾ? ತಗೋ,
ಇನ್ನತ್ತೆ.
ಇನ್ನೂ ಐತೆ. <laughs> ಸೂಪರ್ ಆಯ್ತಾ?
ಹ್ಞೂ, ಸೂಪರ್.
ಹ್ಞೂ ತಿನ್ನಪ್ಪ. ಫ್ರೆಂಡ್ಸ್, ಶಿವ ಇನ್ನು ಸ್ವಲ್ಪ ಖಾರ ಬೇಕು ಅಂತ ಖಾರ ಮಿಕ್ಸ್ ಮಾಡಿಟ್ಟಿದ್ದೀನಿ. ಈ ಕಲರ್ ನೋಡಿ ಚೆನ್ನಾಗಿ ಕಾಣಿಸ್ತೈತೆ ಫ್ರೆಂಡ್ಸ್. ಶಿವಣ್ಣ ಮಾತ್ರ ತಿಂತೈತೆ ಅಂತ ನಿಮ್ಗೆ ಬೇಜಾರಾಗ್ತೈತಲ್ಲ, ನೀವು ಅಳ್ತಾ ಇದ್ದೀರಲ್ಲ, ಅಳಬೇಡಿ ಫ್ರೆಂಡ್ಸ್. ನನಗೂ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ ನೋಡಿ ಇಲ್ಲಿ. ಹೆಸರು ಕಾಳು, ಸೌತೆಕಾಯಿ, ಉಪ್ಪು, ಕೊತ್ತಂಬರಿ ಮತ್ತು ಕ್ಯಾರೆಟ್ ತುರಿ. ಇದು ನನ್ನ ಹೆಲ್ದಿ ಸ್ನ್ಯಾಕ್ಸ್. ಇದು ಸಹ ಹೆಲ್ದಿ ಸ್ನ್ಯಾಕ್ಸೇ. ಇದು ಡಬಲ್ ಹೆಲ್ದಿ ಸ್ನ್ಯಾಕ್ಸ್ ಫ್ರೆಂಡ್ಸ್. ಇದನ್ನು ನಾನು ತಿಂತೀನಿ. ತಿಲ್ಲ ನಾನು ಇದನ್ನು. ಹ್ಞೂ ಬಿಲ್ಡಪ್ ರಜಾ.
ಮೆಕ್ಕ ಬತ್ತವರು ಕುಪ್ಪಲೆ.
ಅದಕ್ಕೆ ಮೆತ್ತಗ ಹೋಗ್ತಾವ, ತಿನ್ನಬೇಕು. ಮೆತ್ತಗಾರೆ ಅಷ್ಟು ರುಚಿ ಇರಲ್ಲ. ಕರೆಂಟ್ಗೆ ತೊಂದರೆ. ಎಲ್ಲ ಮಿಕ್ಸ್ ಮಾಡ್ಕೊಂಡೆ ಫ್ರೆಂಡ್ಸ್, ಸೂಪರ್ ಡೂಪರ್ ಕಾಣಿಸ್ತಿದೆ. ಇದಕ್ಕೂ ಸಹ ಚಾಟ್ ಮಸಾಲ ಹಾಕೋಬೋದು, ಬಟ್ ನಾನು ಹಾಕೊಂಡಿಲ್ಲ, ಉಪ್ಪು ಮಾತ್ರ ಹಾಕೊಂಡೆ. ಹ್ಞೂ ಚೆನ್ನಾಗಿದೆ. ನನಗಿಷ್ಟವಾದ ಬೇಕಾದ ಸ್ನ್ಯಾಕ್ಸ್ ಇದೆ ಫ್ರೆಂಡ್ಸ್. ಬೇಜಾರೇನಿಲ್ಲ, ಸ್ವಲ್ಪ ಕಿಡ್ನಿ ಹೊಟ್ಟೆ ಉರಿ ಅಷ್ಟೇ. ಓಕೆ ಫ್ರೆಂಡ್ಸ್, ಈಗ ನಮ್ಮ ಫೇಸ್ ಪ್ಯಾಕ್ಗೆ ಕೆಲವೊಂದು ಐಟಮ್ಸ್ ತೊಗೊಂಡಿದ್ದೀನಿ. ಈಗ ತಾನೇ ಸಡನ್ನಾಗಿ ನೆನಪಾದ ಐಟಮ್ಸು ಮತ್ತು ತುರಿದಿರೋದು, ಕಟ್ ಮಾಡಿರೋದು, ಅದು ಇದು ವೇಸ್ಟ್ ಆಗಿರೋ ಐಟಮ್ಸಲ್ಲಿ ಫೇಸ್ ಪ್ಯಾಕ್ ಹಾಕೊಳ್ಳೋಣ ಅಂತ ರೆಡಿ ಮಾಡ್ಕೊಂಡಿದ್ದೀನಿ ಫ್ರೆಂಡ್ಸ್. ಏನು ವೇಸ್ಟ್ ಮಾಡಬಾರ್ದು ಅಂತ ಅಂದ್ಬಿಟ್ಟು. ಓಕೆ ಬನ್ನಿ ಫ್ರೆಂಡ್ಸ್, ಇದೊಂದು ಹೆಲ್ತಿ ಫೇಸ್ ಪ್ಯಾಕ್, ಯಾವುದೇ ಸೈಡ್ ಎಫೆಕ್ಟ್ ಇರಲ್ಲ, ಪಕ್ಕ ಹೇಳ್ತೀನಿ ಫ್ರೆಂಡ್ಸ್. ಬನ್ನಿ ಈಗ ಫೇಸ್ ಪ್ಯಾಕ್ ಮಾಡ್ಕೊಳ್ಳುವ. ಇದು ಅಕ್ಕಿಟ್ಟು ಫ್ರೆಂಡ್ಸ್, ಒಂದೇ ಒಂದು ಚಿಟಿಕೆ ಅರಿಶಿನ ತೊಗೊಂಡಿದ್ದೀನಿ. ಮತ್ತು ಇದು ಬ್ಲ್ಯಾಕ್ ಆಗೈತೆ ಏನಿದು ಅಂತೆಲ್ಲ ಅನ್ಕೋಬೇಡಿ ಫ್ರೆಂಡ್ಸ್, ಇದು ಪ್ಲಾಸ್ಟರಲ್ಲೇ ಬ್ಲ್ಯಾಕ್ ಆಗೋದು ಇದು. ಅದಕ್ಕೋಸ್ಕರ ಡೈಲಿ ಚೇಂಜ್ ಮಾಡ್ತಾ ಇದ್ದೀನಿ, ಕಟ್ ಮಾಡಿ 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 ಬ್ಲ್ಯಾಕ್ ಆಗಿಬಿಡ್ತೈತೆ, ಏನು ಅನ್ಕೋಬೇಡಿ. ಮತ್ತು ವೇಸ್ಟ್ ಸೌತೆಕಾಯಿ ಐತಲ್ಲ, ಅದ್ರ ತುರ್ಕೊಂಡೆ. ಮತ್ತು ವೇಸ್ಟ್ ಕ್ಯಾರೆಟ್ ಇತ್ತು ಒಂದು ಸ್ವಲ್ಪ ಪೀಸ್, ಅದನ್ನು ತುರ್ಕೊಂಡೆ. ಇವಾಗ ಇವೆರಡರ ರಸ ಹಿಂಡ್ಕೋತೀನಿ. ಇಷ್ಟೇ, ಸೋ ಸಿಂಪಲ್. ಕಸದಿಂದ ರಸ, ಇದು ಕಸದಿಂದ ರಸ ಅಲ್ಲ, ಕಸದಿಂದ ಮೊಸರನ್ನ ಆಗೋಯ್ತು. ಸೌತೆಕಾಯಿ ಜ್ಯೂಸನ್ನು ಈಸಿಯಾಗಿ ಬಂದ್ಬಿಡ್ತಿದೆ, ಕ್ಯಾರೆಟ್ ಜ್ಯೂಸ್ ಒಂದು ಸ್ವಲ್ಪ ಕಷ್ಟ. ಕೈ ನೋವು. ಇವಿಷ್ಟನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಯಾರಿಗಾರ ಡ್ರೈ ಸ್ಕಿನ್ ಇದ್ದರೆ ಫ್ರೆಂಡ್ಸ್, ಅವ್ರು ಹಾಲಾಗಲಿ ಮೊಸರಾಗಲಿ ಮಿಕ್ಸ್ ಮಾಡ್ಕೊಳ್ಳಿ, ಸ್ಕಿನ್ನು ಮಾಯ್ಶ್ಚರೈಸಿಂಗ್ ಆಗ್ತಿದೆ. ಸ್ಕಿನ್ ಅಲ್ಲ, ಸ್ಕಿನ್ ಸ್ಕಿನ್ನು ನಮಗೆ ಆಯಿಲಿ ಸ್ಕಿನ್ನು, ಹಂಗಾಗಿ ನಮಗೆ ಏನು ಬೇಡ, ಇದನ್ನೇ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. Simple face pack. Okay friends, ಈಗ ಒಂದು ಹದಿನೈದು ಇಪ್ಪತ್ತು ನಿಮಿಷದ ಹಿಂದೆ ಮುಖ ತೊಳೆದಿದ್ದೆ ಫ್ರೆಂಡ್ಸ್, ಮತ್ತೆ ಮುಖ ತೊಳೆಯುವ ಅವಶ್ಯಕತೆ ಇಲ್ಲ ಅಂತ ಅಂದ್ಕೊಳ್ತಾ ಇದ್ದೀನಿ. Yes friends, time waste, water waste. ಮುಂದಿನ ಜನರೇಷನ್ಗೆ ನಾನು ನೀರು ಉಳಿಸೋ ಇದರಲ್ಲಿದ್ದೀನಿ. ನೆಕ್ಸ್ಟ್ ಇದನ್ನು ಅಪ್ಲೈ ಮಾಡ್ತಾ ಇರೋದೆ.
ಇನ್ನೊಂಥರ ಗಮ್ಮಂತೈತಲ್ಲ, ಹೆಸರುಬೇಳೆ ಥರ, ಕೋಸಂಬರಿ ಥರ. ಅಪ್ಪ ಕರೆಕ್ಟಾಗಿ ಸ್ಟಿಕ್ ಆಗ್ತಿದೆ, ಉದ್ರಲ್ಲ ಏನಿಲ್ಲ. ನನ್ನ ಡ್ರೆಸ್ ಕಲರೇ face pack. Okay friends, ನಮ್ಮ ಫೇಸ್ ಪ್ಯಾಕ್ ಟು ಸೂಪರ್ ಡೂಪರಾಗಿ ರೆಡಿ ಆಗಿದೆ. ನಾನು ಹಿಂಗೆ ಇದ್ರೆ ಒಟ ಒಟ ಮಾತಾಡಿ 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 ಅಜ್ಜಿ ಆಗ್ಬಿಡ್ತೀನಿ, ಸ್ಕಿನ್ ಎಲ್ಲ ಲೂಸ್ ಆಗ್ಬಿಡ್ತೈತೆ. ಅದಕ್ಕೆ ನಾನು ಪಾತ್ರೆ ತೊಳೆಗೆ ಹೋಗ್ತೀನಿ ಫ್ರೆಂಡ್ಸ್. ಸ್ವಲ್ಪ ಬೇಕಾ?
ಬೇಡ ಬೇಡ, ಸಾಕು.
ಟೈಮ್ ಐತೆ ಫ್ರೆಂಡ್ಸ್, ಇಂಟ್ರೆಸ್ಟ್ ಇಲ್ಲ. ಟಾಮ್ಸಿ ಟಾಮ್ ಇಲ್ಲದಾ? ಬ್ಯುಸಿ ಪರ್ಸನ್ ಫ್ರೆಂಡ್ಸ್ ಅವನು. ಅವನು ಇದ್ದಾಗ ವೀಡಿಯೋ ಮಾಡ್ಕೋಬೇಕು, ಬಲವಂತ ಕರೆದ್ರೆ ಅವ್ನು ಬರಲ್ಲ, ಅವನೇ ಬೇರೆ, ಅವ್ನ ಸ್ಟೈಲೇ ಬೇರೆ. ಓಕೆ ಫ್ರೆಂಡ್ಸ್, ಶಿವ ಇವಾಗ ನೀರು ಕಾಯಿಸ್ಕೊಳ್ತಿದ್ದೆ. ಶನಿವಾರ ಅಲ್ಲ ದೇವಸ್ಥಾನಕ್ಕೆ ಹೋಗೋಕ್ಕೆ. ನಮಗೋಸ್ಕರ ವಾಷಿಂಗ್ ಡಿಪಾರ್ಟ್ಮೆಂಟ್ ಕಾಯ್ತೈತೆ.
ಬೆಳಗ್ಗೆಯಿಂದ ಯಾಕೆ ಪಾತ್ರೆ ತೊಳೆದಿಲ್ಲ ಅಂದರೆ ಮನೆ ಮುಂದೆನೇ ಬೋರ್ ಆಗ್ತಾಯಿದ್ರು ಫ್ರೆಂಡ್ಸ್, ಅದಕ್ಕೆ ನಾನು ಪಾತ್ರೆ ತೊಳೆಯಕ್ಕೆ ಬಂದಿಲ್ಲ. ಅಂದರೆ ಅಣ್ಣಂದ್ರೆ ಏನು ನಾನು ಬೋರ್ ಆಗ್ತಾಯಿದ್ದೀನಿ, ನೀವು ಪಾತ್ರೆ ತೊಳಿಬೇಡ್ರಿ ಅಂತ ಹೇಳಲಿಲ್ಲ. ಕಳ್ಳನ್ಗೊಂದು ಪಿಳ್ಳೆ ಸಾಕ್ಷಿ ಥರ ನಾನು ಮನೆ ಒಳಗೇ ಇದ್ಬಿಟ್ಟೆ. ಯಾರಾದರೂ ಇದ್ದರೆ ನಾನು ಪಾತ್ರೆ ತೊಳಿಬೇಕಂದ್ರೆ ಒಂಥರ ಮುಜುಗರ ಫ್ರೆಂಡ್ಸ್. ಅಂದರೆ ನಾನು ಪಾತ್ರೆನ ಪಳ ಪಳ ತೊಳಿತೀನಿ, ಅವರು ನೋಡಿ ಕಾಪಿ ಹೊಡೆದ್ಬಿಡ್ತಾರೆ ಅಂತ ನನ್ನ ಅನಿಸಿಕೆ. ನಾನು ಪಾತ್ರೆ ತೊಳೆ ಕೂತಾಗ ಶಿವ ಅಲ್ಲಿ ಮಾತಾಡ್ಕೊಂಡು ನಿಂತಿದ್ರೆ ಸಖತ್ ಖುಷಿಯಾಗಿ ಪಾತ್ರೆ ತೊಳಿತೀನಿ, ಏನೋ ಕಷ್ಟ ಸುಖ ಮಾತಾಡ್ಕೊಂಡು ತೊಳಿತಾ ಇರ್ತೀವಿ. ನಾನು ಇಷ್ಟೆಲ್ಲ ಕಷ್ಟಪಡ್ತಿದ್ರೆ ಶಿವ ಹೊಗೆ ಆಗ್ತಾಯಿತ್ತು ನನಗೆಲ್ಲ ಸೊಳ್ಳೆಗಳಿಗೆ. ಪಾಪ ಅಪರೂಪಕ್ಕೆ ಪ್ರೀತಿ ಜಾಸ್ತಿ ಆಗ್ಬಿಟ್ಟೈತೆ ನನ್ನ ಮೇಲೆ, ಅದಕ್ಕೆ ಈ ಥರ ಎಲ್ಲ ಹೆಲ್ಪ್ ಮಾಡ್ತೈತೆ. ಅದು ಬೇರೆ ಇವತ್ತು ಶನಿವಾರ ದೇವಸ್ಥಾನಕ್ಕೆ ಹೋಗ್ಬೇಕಲ್ಲ ಫ್ರೆಂಡ್ಸ್, ಅದಕ್ಕೋಸ್ಕರ ನೀರು ಕಾಯಿಸ್ಕೊಂಡು ನಿಂತಿತ್ತು ಅಷ್ಟೇ. ಪ್ರೀತಿ ಗೀತಿ ಏನೂ ಇಲ್ಲ, ಎಲ್ಲ ಪುಸ್ತಕದ ಬದನೆಕಾಯಿ. ಮದುವೆಗೆ ಒಂದು ತಿಂಗಳು ಒಂದು ವರ್ಷಕ್ಕೆ ಪುಸ್ತಕದ ಬದನೆಕಾಯಿ ಆಗ್ಬಿಡ್ತೈತೆ. ಒಳ್ಳೆ ದೇವ ಥರ ಕಾಣಿಸ್ತಾ ಇದ್ದೀನಲ್ಲ, ಅಪರೂಪಕ್ಕೆ ಯಾರು ಸಡನ್ನಾಗಿ ಬಂದು ನೋಡ್ಬಿಟ್ರೆ ದೇವ ಪಾತ್ರೆ ತೊಳಿತೈತೆ ಇವ್ರ ಮನೇಲಿ ಅಂದ್ಬಿಟ್ಟು ಎದ್ರಕೊಂಡು ಹೋಗ್ಬಿಡ್ತಾರೆ. ಆಂಜನೇಯನ ದೇವಸ್ಥಾನಕ್ಕೆ ಹೋಗಿ ತಾಯ್ತ ಕಟ್ಸೋವರೆಗೂ ಅವ್ರ ಸಮಾಧಾನ ಆಗಲ್ಲ, ಹಂಗಿರ್ತೈತೆ. ಅಕಸ್ಮಾತ್ ನಮ್ಮ ಮನೆ ಅಕ್ಕಪಕ್ಕದಲ್ಲಿ ಮಕ್ಕಳು ಮರಿ ಜಾಸ್ತಿ ಇದ್ದಿದ್ರೆ ಒಂದೊಂದ್ಸಲ ಅನೌನ್ಸ್ ಮಾಡಬೇಕಾಗಿತ್ತು, ನಾನು ಫೇಸ್ ಪ್ಯಾಕ್ ಹಾಕೊಂಡು ಪಾತ್ರೆ ತೊಳಿತಿದ್ದೀನಿ ಎದ್ರುಕೋಬೇಡಿ ಎದ್ರುಕೋಬೇಡಿ ಅಂತ. ಆ ಥರ ಅನೌನ್ಸ್ಮೆಂಟ್ ಮಾಡಿದೆ ನಾನೇನೋ ಪಾತ್ರೆ ತೊಳೆಯಕ್ಕೆ ಕೂತ್ಬಿಟ್ರೆ ಯಾವ್ದಾರ ಮಕ್ಕಳು ವಯಸ್ಸಾಗಿರೋ ನೋಡಿ ಏನಾರು ಹೆಚ್ಚು ಕಡಿಮೆ ಆಗ್ಬಿಟ್ರೆ ಆ ಮನೆ ಜನ ಎಲ್ಲ ಸೇರ್ಕೊಂಡು ನಾಯಿಗೆ ಹೊಡೆದಾಕ್ದಂಗೆ ಹೊಡೆದಾಕ್ಬಿಡೋರು. ಹಿಂಗೆಲ್ಲ ಯೋಚನೆ ಮಾಡಿದಾಗ ಅನಿಸ್ತೈತೆ ಒಂಟಿ ಮನೇಲಿರೋದು ಎಷ್ಟೋ ಬೆಸ್ಟು ಅಂತ. ನಾನು ನೋಡಿ ಶಿವ ಮಾತ್ರ ಎದುರ್ಕೋಬೋದು ಇಲ್ಲಿದ್ರೆ.
ಸಾಕಪ್ಪ ಊರೆಲ್ಲ ಸುತ್ತಿದ್ದು, ಈಗ ನೆನಪಾಯ್ತಾ ಮನೆ?
ಮನೆ ನೆನಪಾಗಿಲ್ಲ, ಚಳಿ ಆಯ್ತು ಅಂತ ಬಂದೆ.
ಎಷ್ಟು ಸಲ ಕರೆದೆ ಗೊತ್ತಾ ಟಾಮ್ ನಿಂಗೆ?
ನೀನ್ ಕರ್ದಿದ್ದು ನನಗೂ ಕೇಳಿಸ್ತು. ಯಾವ್ದೋ ಎಮ್ಮೆ ಬಡ್ಕೋತೈತೆ ಅಂದ್ಬಿಟ್ಟು ಸುಮ್ಮನೆ ನನ್ನ ಫ್ರೆಂಡ್ ಜೊತೆ ಆಟ ಆಡ್ತಾ ಇದ್ದೆ.
ನನ್ನ ಮುಖ ನೋಡಿಲ್ಲಿ,
ನಿನ್ ಮುಖ ನೋಡೋದಕ್ಕೆ ಚಳಿ ಜ್ವರ ಬಂದು ಈಗ ಮಲಗಿರೋದು.
ಅವನು ಸ್ಲೀಪಿಂಗ್ ಮೂಡಲ್ಲ ಅವನು ಫ್ರೆಂಡ್ಸ್. ಈಗ ಚೆನ್ನಾಗಿ ಡ್ರೈ ಆಗೈತೆ, ಈಗ ಇದನ್ನು ವಾಶ್ ಮಾಡೋದಷ್ಟೇ ಫ್ರೆಂಡ್ಸ್. ದೇವಸ್ಥಾನಕ್ಕೆ ರೆಡಿಯಾಗಿ ಹೊರಡುತ್ತಿರುವ ಶಿವಕುಮಾರ್ಗಳು ನೋಡು ಟಾಮ್, ದೇವಸ್ಥಾನ ನನ್ನ ನಿನ್ನ ಕರ್ಕೊಂಡು ಹೋಗಲ್ಲ.
ಹೌದು, ನಾನೇನ್ ತಪ್ಪು ಮಾಡಿದ್ದೀನಿ ಅಂತ ನನ್ನ ದೇವಸ್ಥಾನಕ್ಕೆ ಕರ್ಕೊಂಡು ಹೋಗಲ್ಲ.
ಅಳ್ಬೇಡ ಟಾಮ್, ಅಳ್ಬೇಡ, ನಾವಿಬ್ರು ಒಂದಿನ ಲಾಂಗ್ ಡ್ರೈವ್ ಹೋಗೋಣ.
ನಿನ್ ಜೊತೆ ಲಾಂಗ್ ಡ್ರೈವು,
ಆದರೆ ಬಸ್ಸಲ್ಲಿ, ಬೈಕಲ್ಲೆಲ್ಲ ಎಕ್ಸ್ಪೆಕ್ಟ್ ಮಾಡ್ಕೋಬೇಡ.
ನಿನ್ ಜೊತೆ ಬೈಕಲ್ಲಿ ಬರೋ ಆಸೆನೂ ನನಗಿಲ್ಲ ಬಿಡು.
ಟಾಮಗನ್ಗ ನನಗೆ ಏನಾದ್ರು ತಗೋಬಾ ಸರ್ಪ್ರೈಸ್ ಆಗಿ, ನಾವು ಯಾವತ್ತೂ ನೋಡಿರ್ಬಾರ್ದು ಅಂತ ತಿಂಡಿ ತಗೋಬಾ.
ನೀನ್ ಯಾವತ್ತು ನೋಡ್ತಿರೋ ತಿಂಡಿ ತಿನ್ನು, ನನಗ್ ಮಾತ್ರ ಬಿಸ್ಕೆಟು ಹಾಲು ತಂದ್ಕೊಟ್ರೆ ಸಾಕು.
Bye bye, take care.
ಅವ್ನು ಕರ್ಕೊಂಡೋಗಲ್ಲ ಅಂದ್ರೆ ಜೊತೆಲಿ ಬರ್ತಾನೆ, ಕರ್ಕೊಂಡೋಗಿದ್ರೆ ಇಷ್ಟೊತ್ತಿಗೆ ಯಾವಾಗಲೂ ಗಾಡಿ ಮೇಲೆ ಇರ್ತಿದ್ದ.
ಒಂದಿನ ನಾನು ಬಕ್ರಾದ್ರೆ ದಿನ ಬಕ್ರ ಆಗ್ತೀನಿ ಅನ್ಕೊಂಡಿದ್ದೀರಾ? ನೀವು ಮುಂದೆ ಹೋಗೋವರೆಗೂ ನಾನು ಬರಲ್ಲ.
ಹಾ, ಅವ್ನು ನೀನ್ ಹೋಗೋವರೆಗೂ ಹೋಗಲ್ಲ. ನಿನ್ನೆ ಆಟ ಆಡ್ಸಿದ್ದಕ್ಕೆ ಅವನ ಕೋಪ ಬಂದೈತೆ. ಅವನ ಅತಿ ಬುದ್ಧಿವಂತ.
ನಾನು ಬುದ್ಧಿವಂತ ಅಂತ ಈಗ್ಲಾದ್ರೂ ಒಪ್ಕೊಂಡ್ರಲ್ಲ, ಸದ್ಯ ಅಷ್ಟೇ ಸಾಕು.
ನೋಡಿದ್ರ ಫ್ರೆಂಡ್ಸ್, ನೆನ್ನೆ ಚಮಕ್ ಕೊಟ್ಟಿದ್ದಕ್ಕೆ ಎಷ್ಟು ಹುಷಾರಾಗ್ಬಿಟ್ಟವನೆ.
ಮತ್ತೆ ನಿನ್ ತರ ದಡ್ಡೆ ಅನ್ಕೊಂಡಿದ್ಯಾ ನನ್ನನ್ನ?
ಬಾಯ್ ಬಾಯ್ ಟಾಮ್, ಬೇಗ ಬಾ.
ಓಕೆ ಬಾಯ್, ನಾನು ಬರೋವರೆಗೂ ಮನೆ ಒಳಗೆ ಹುಷಾರಾಗಿರು.
ಓಕೆ ಫ್ರೆಂಡ್ಸ್, ನಾನು ಫೇಸ್ ಪ್ಯಾಕ್ ಹಾಕಿದ್ಮೇಲೆ ಮುಖದ ಅದೇ ಮಾಮೂಲಿ ನಮ್ಮ ಮಾಯ್ಶ್ಚರೈಸಿಂಗ್ ಕ್ರೀಮ್ ಮಾಡ್ಕೊಂಡಿದ್ದೆ. Carrot beetroot oil mixed cream ಅದೇನೇ ನನಗೆ ಅದೇ ಹಚ್ಕೊಂಡಿದ್ದೀನಿ. ಸೂಪರ್ ಡೂಪರ್ ಕಾಣಿಸ್ತಿತ್ತಲ್ಲ.
ಇಷ್ಟು ಭಯಂಕರವಾಗಿರೋದು ನೋಡಿ ನನಗೆ ಆಶ್ಚರ್ಯ ಆಯ್ತು.
ಓಕೆ ಫ್ರೆಂಡ್ಸ್, ಈಗ ನಾನು ಊಟಕ್ಕೆ ಏನು ಮಾಡ್ಕೊಳ್ತಾ ಇದ್ದೀನಿ ಅಂದರೆ ಬೆಳಗ್ಗೆನೇ ಸಾಂಬಾರು ಮಾಡಿಟ್ಬಿಟ್ಟೆ, ಮುದ್ದೆನೂ ಮಾಡ್ಕೊಂಡಿದ್ದೆ ಫ್ರೆಂಡ್ಸ್. ಬೆಳಗ್ಗೆ ಎಂಟು ಗಂಟೆಗೆ ಅಡುಗೆ ಮಾಡಿಬಿಟ್ಟೆ. ಹೆಂಗೈತೆ ಗೊತ್ತಾ ಫ್ರೆಂಡ್ಸ್ ಸಾರು? ಒಂದು ಕುಕ್ಕರ್ ತುಂಬ ಮಾಡಿದ್ದೆ, ಅರ್ಧ ಕುಕ್ಕರ್ ನಾನು ಬರೀ ಸಾರೇ ತಿಂದೆ. ಮೊಳಕೆ ಕಾಳೆಲ್ಲ ಮಿಕ್ಸು, ಜೊತೆಗೆ ಅವರೇ ಬೇಳೆ ಹಾಕಿ ಬೀನ್ಸ್ ಒಂದೇ ತರಕಾರಿ ಇದ್ದಿದ್ದಲ್ಲ ಬೀನ್ಸ್ ಹಾಕ್ಬಿಟ್ಟು ಮಸಾಲೆನೇ ಹಿಡ್ದೆ. ಬೇಳೆ ಸಾಂಬಾರು ಹೆಂಗೆ ಮಾಡ್ತೀವಿ ಫ್ರೆಂಡ್ಸ್, ಸಾಂಬಾರು ಪುಡಿ ಹಾಕ್ಬಿಟ್ಟು ಸೇಮ್ ಹಂಗೆ ಮಾಡಿದ್ದು. ಏನು ರುಚಿಯಾಗಿ ಬಂದಿದ್ದು ಗೊತ್ತಾ? ಅದೇ ಸಾರು ಐತೆ. ಅದಕ್ಕೆ ಒಂದು ಸ್ವಲ್ಪ ಅಕ್ಕಿ ಹಾಕ್ಕೊಳ್ಳುವ ಅಂತ ಯೋಚನೆ ಮಾಡ್ತಾ ಇದ್ದೀನಿ. ಶಿವ ಹೇಳಿದ್ದು ಇಷ್ಟೇ ಅಕ್ಕಿ ಇರೋದು, ಇದನ್ನ ಖಾಲಿ ಮಾಡ್ಬಿಡು ಬೆಳಗ್ಗೆ ತರ್ತೀನಿ ಅಂತ. ಅಂದ್ರೆ ಇದು ಖಾಲಿ ಮಾಡೋವರೆಗೂ ತರಲ್ಲ ಅಂತ ಶಿವ ಅನಿಸಿಕೆ ಇರ್ಬೋದು, ಆದ್ರೆ ನಾನು ಖಾಲಿ ಮಾಡಲ್ಲ. ಮತ್ತೆ ಇನ್ನೊಂದು ಫ್ರೆಂಡ್ಸ್, ಯಾ ಏನೇ ಮನೇಲಿ ಉಪ್ಪು, ಅರಿಶಿನ ಮತ್ತೆ ಅಕ್ಕಿ ಪೂರ್ತಿ ಖಾಲಿ ಆಗೋ ತನಕ ಬಿಡಬಾರ್ದಂತೆ. ಅದಕ್ಕೆ ನಾನು ಒಂದು ಸ್ವಲ್ಪ ಕಪ್ಪಲ್ಲಿ ಎತ್ತಿಕ್ಬಿಟ್ಟು ಆಮೇಲೆ ಮಿಕ್ಕಿರೋದೆಲ್ಲ ಬಳಸ್ಕೊತೀನಿ. ನಾನು ಯಾವಾಗಲೂ ಇದೇ ಟಿಪ್ ಫಾಲೋ ಮಾಡ್ತೀನಿ ಫ್ರೆಂಡ್ಸ್. ಓಕೆ ಫ್ರೆಂಡ್ಸ್, ಮೊನ್ನೆಯಿಂದ ನಮ್ಮ ಮನೆಯಲ್ಲಿ ನಮ್ಮನ್ನ ಒಂದು ಡೌಟ್ ಕೇಳ್ತಾ ಇದ್ದೀರಾ, ನಿಮ್ಮ ಮನೆ ಪಕ್ಕದಲ್ಲಿ ಯಾರು ಬಂದಿದ್ದಾರಾ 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 ಅಂತ. ಹೌದು ಫ್ರೆಂಡ್ಸ್, ಕೆಲ್ಸಕ್ಕೆ ಬಂದಿದ್ದಾರೆ. ನಮಗೇನು ಪರಿಚಯ ಇಲ್ಲ ಅಷ್ಟೊಂದು, ಬೇರೆ ಕಡೆಯಿಂದ ಬಂದಿರೋಲ್ಲ, ಹಾಗಾಗಿ ಬಂದಿದ್ದಾರೆ ಅಷ್ಟೇ ಫ್ರೆಂಡ್ಸ್ ಹೇಳೋಕ್ಕಾಗೋದು. ಈ ಇಷ್ಟೇ ಮಾಹಿತಿ ನಮಗೆ ಗೊತ್ತಿರೋದು, ಬಂದಿರೋದೇ ಗೊತ್ತು, ಯಾವ ಊರು ಏನು ಎತ್ತೆಲ್ಲ ಗೊತ್ತಿಲ್ಲ ಫ್ರೆಂಡ್ಸ್. ಓಕೆ, ಅಕ್ಕಿಯಲ್ಲಿ ಒಂದು ಏಳು ಬಂಡಿ ಕಲ್ಲೈತೆ, ಇದನ್ನು ಜರಡಿ ಹಿಡ್ಕೊಂಡು ಅನ್ನಕ್ಕೆ ಇಡ್ಬೇಕೀಗ. ಹೊಟ್ಟೆ ಹಸಿತೈತೆ ಫ್ರೆಂಡ್ಸ್, ಸ್ನ್ಯಾಕ್ಸ್ ತಿಂದರೆ ಹೊಟ್ಟೆ ಹಸಿ ಬರ್ತಾನೆ. ನಂಗೆ ಏಳು ಗಂಟೆಗೆ ಹೊಟ್ಟೆ ಹಸಿತೈತೆ. ನಮ್ಮ ಮನೆ ಜರಡಿ ಇದೆ ಫ್ರೆಂಡ್ಸ್, ನಾನು ಸೊಪ್ಪು ಹಸಿದಲ್ಲೇ ಜರಡಿ ಹಿಡಿಯೋದು, ಮೊದಲಿಂದ ಇದೇ ಅಭ್ಯಾಸ ಆಗ್ಬಿಟ್ಟೈತೆ. ಸದ್ಯ ಅಕ್ಕಿ ಉಳ್ಕೋತು, ಇಷ್ಟು ಬೇಕಾಗಿಲ್ಲ. ತಂಗಳ ಮುದ್ದೆ ಒಂದು ಮುದ್ದೆ ಐತೆ, ಅದ್ರಲ್ಲಿ ಇಬ್ರು ಫಿಫ್ಟಿ ಫಿಫ್ಟಿ ತಿನ್ಬಿಟ್ಟು ಅದ್ರ ಮೇಲೆ ಒಂದು ಸ್ವಲ್ಪ ಸ್ವಲ್ಪ ಅನ್ನ ತಿನ್ನೋದು ಅಷ್ಟೇ. ಇಷ್ಟಕ್ಕಿನ ಇವಾಗ ಆಚೆ ಹೋಗಿ ತೊಳ್ಕೊಬಂದು ಅನ್ನಕ್ಕೆ ಇಡ್ತೀನಿ. ಇಷ್ಟೇ ಫ್ರೆಂಡ್ಸ್. ನಾನು ಬಿಸಿನೀರು ಕಾಯಿಸ್ಬಿಟ್ಟು ಅಕ್ಕಿ ತೊಳೆದು ಹಾಕೋದು ಅದು ನನ್ನ ಜೀವಮಾನದಲ್ಲೇ ಇಲ್ಲ. ತಣ್ಣೀರ್ ಜೊತೆನೇ ತೊಳೆದ್ಬಿಟ್ಟು ಉಪ್ಪು ಹಾಕಿ ಇಟ್ಬಿಡ್ತೀನಿ, ಉದ್ರುದ್ರನೇ ಆಗಿರ್ತೈತೆ ಫ್ರೆಂಡ್ಸ್. ಹಂಗೂ ಮಾಡ್ಬೋದು. ಬಿಸಿನೀರು ಕಾಯಿಸಿ ಅವೆಲ್ಲ ನಮಗೆ ಲಾಂಗ್ ಪ್ರೊಸೆಸ್ಸು, ಅದೆಲ್ಲ ನಮ್ಗೆ ಆಗಲ್ಲ ಫ್ರೆಂಡ್ಸ್. ಕ್ವಿಕ್ಕಾಗಿ ಆಗ್ಬೇಕು ನಮಗೆ ಅಡುಗೆಗಳು. ಒಂದು ಗಂಟೆ ಆಯಿತು ಫ್ರೆಂಡ್ಸ್ ದೇವಸ್ಥಾನಕ್ಕೆ ಹೋಗಿ ಶಿವ ಇವಾಗ ಬತ್ತು. ನಾನೇನೋ ಭಕ್ತಿಯಿಂದ ಬೇಡ್ಕೊತಿದ್ದೆ ಬೇಡ್ಕೊತಿದ್ದೆ ಅಂದರೆ ನಾನು ಊಟ ತಿಂದ್ರೆ ಕಾಯ್ತಾ ಇದ್ದೆ, ನೀನು ಎಲ್ಲೋಗಿದೆ ಏನು ಮಾಡ್ಕೊಬಂದೆ ಹೇಳು.
ಅಮಾಯಕ ಯಕ.
ಯಕ ಯಕ.
ಏನಿಲ್ಲ, ದೇವಸ್ಥಾನಕ್ಕೆ ಹೋಗಿ.
ಇಲ್ಲ ಇಲ್ಲ, ಸ್ಮೆಲ್ ಬರ್ತಾ ಐತೆ ನನಗೆ.
ಗೋಬಿ.
ಗೋಬಿ ಜೊತೆ ಪಾನಿಪುರಿನೂ ತಿಂದಿದೀಯಾ?
ಯಾರು ಆಯಿತು, ಫ್ರೆಂಡ್ಸ್ ಯಾರೋ ಕೊಟ್ಟರು ತಿನ್ನು.
ಫ್ರೆಂಡ್ಸ್ ಕೊಟ್ಟರು ನಾನು ಹೆಂಡ್ತಿ ತಿಂತಾ ಇಲ್ಲ, ನಾನು ತಿನ್ನೋದು ಬಿಟ್ಟಿದ್ದೀನಿ ಅನ್ಬೇಕು.
ಬಾಯಿ ಇರತ್ತದ.
ನಮಗೂ ಹಂಗೆ ತಾನೇ?
ಆಯ್ತು, ಆಮೇಲೆ
ಬಿಲ್ಡಪ್ ರಾಜಾ. ಕಾಯ್ದಿದ್ದು ವೇಸ್ಟ್ ಆಯ್ತು ಫ್ರೆಂಡ್ಸ್. ಓಕೆ ಫ್ರೆಂಡ್ಸ್, ನಾನು ಒಂದು ಸ್ವಲ್ಪ ಅನ್ನ ಜಾಸ್ತಿ ಸಾರು ಹಾಕೊಂಡು ತಿಂತೀನಿ.
ಯಾರು ಮಾಡಿಲ್ಲ ಅಲ್ಲೇ.
ಪ್ರಸಾದ ಮಾಡಿಲ್ಲ ಎಷ್ಟೊತ್ತಲ್ಲಿ, ಅದಕ್ಕೆ ಬೆಳಗ್ಗೆ ಹೊತ್ತು ಹೋಗಿದ್ರೆ ಪ್ರಸಾದ ಸಿಗ್ತೈತೆ.
ಬೇರೆ.
ದೇವಸ್ಥಾನಕ್ಕೆ ಹೋದ ಶಿಶುವಾಗ ಹೋಗ್ಬಿಟ್ಟು ಬಂದಾಗೆಲ್ಲ ಪ್ರಸಾದ ತಂದರೆ ಖುಷಿ ಆಗ್ತೈತೆ ಫ್ರೆಂಡ್. ಪ್ರಸಾದ ಇಲ್ಲಾಂದ್ರೆ ನನಗೆ ಹಂಗೆ ಸೈಕಾಗ್ಬಿಡ್ತೈತೆ ಮೈಂಡು. ಪ್ರಸಾದಕ್ಕೋಸ್ಕರನೇ ಬದುಕಿರೋ ಪ್ರಪಂಚದಲ್ಲಿ ಅಂದ್ರೆ ನಾನೇನೆ.
ಬಕಾಸುರ ವಂಶದವ್ರು ನೀವು.
ಈ ಥರ ಮೊಳಕೆ ಕಾಳು ಸಾರಿಗೆ ಮಸಾಲೆ ಹಿಟ್ಟು ಮಾಡಿದ್ರೆ ಇಲ್ಲ ಬಸ್ಸಾರು ಮಾಡಿದ್ರೆ ಮಾತ್ರ ಚೆನ್ನಾಗಿರ್ತೈತೆ ಅಂತ ಅನ್ಕೊಂಡಿದ್ದೆ ಫ್ರೆಂಡ್ಸ್. ಬೇಳೆ ಸಾರು ಥರನೇ ಮಾಡಿದೆ, ಹೆಂಗೈತೆ ಗೊತ್ತಾ? ಮಸಾಲೆ ಸಾರಿಗಿಂತ ಡಬಲ್ ಟೇಸ್ಟ್ ಐತೆ. ಏನು ಹೊಟ್ಟೆ ಹಸಿತೈತಾ?
ಹೌದು, ತುಂಬಾ ಹಸಿತಾ ಇದೆ.
ಬಾ ಒಳಗೆ.
ಈ ಹೊಸಲು ದಾಟಿ ಬರೋ ಧೈರ್ಯ ನನ್ನಲ್ಲಿಲ್ಲ, ನೀನೇ ಆಚೆ ಬಾ.
ಬಂದಾಗೆಲ್ಲ ಒಂದೊಂದು ಅವಾಂತರ ಮಾಡ್ಬಿಟ್ಟು ಹೋಗ್ತೀಯಲ್ಲ, ಬಾ.
ನಾನೇನಂತ ದೊಡ್ಡ ತಪ್ಪು ಮಾಡಿದೆ? ಚಾರ್ಜರ್ ವೈರ್ ಕಚ್ಚಾಕ್ತೆ, ರಿಮೋಟ್ ಕಚ್ಚಾಕ್ತೆ, ಫ್ಯಾನ್ ವೈರ್ ಕಚ್ಚಾಕ್ತೆ, ಅಷ್ಟೇ ತಾನೇ?
ಇನ್ನು ಏನಕ್ಕಾದ್ರೂ ಸ್ಕೆಚ್ ಹಾಕ್ಬಿಟ್ಟು ಹೋಗುವಂತೆ.
ಆಯ್ತು ಬಿಡು, ಇನ್ಮೇಲೆ ಲೆಗ್ ಪೀಸು ಸಹ ಕಚ್ಚಲ್ಲ.
ಏನ್ ಬೇಕು ಗೊಂಬೆ?
ಇಷ್ಟೊತ್ತು ತನಕ ಬೈದಿದ್ಯಲ್ಲ, ನನಗೇನು ಬೇಡ ಬಿಡು.
ಅಷ್ಟೇ ಬೈದ್ರೆ ಸಪ್ಪಗಾಗ್ಬಿಡ್ತಾನೆ. ಏನ್ ಬೇಕು
ನನಗೇನು ಬೇಡ, ನಾನು ಹೋಗ್ತೀನಿ, ಬಾಯ್ ಬಾಯ್.
ಅಪ್ಪಿ? ಅವನ್ಗೆ ಒಳಗೆ ಇಡ್ಬೇಕಪ್ಪಿ.
ಏ ಒಳಗಾಗಲ್ಲ ಬಿಡೋದು ಬಿಡು.
ನಾನು ಅವ್ನ ಚಿಕ್ಕ ಮಗು ಥರ ಒಳಗಡೆ ಪ್ಲೇಟ್ ಇಟ್ಟು ಊಟ ಎಲ್ಲ ಕೊಡ್ತೀನಿ, ನೀನು ಆಚೆ ಇಟ್ಟಿದ್ಯಾ? ಅವನ್ನೇನು ಅನ್ಕೊಂಡಿದ್ಯಾ?
ನನಗೆ ಮನೇಲಿ ರೆಸ್ಪೆಕ್ಟೇ ಇಲ್ಲ, ಓನ್ಲಿ ಅನ್ರೆಸ್ಪೆಕ್ಟ್.
ಟಾಮು ಟಾಮು.
ನಾನು ಊಟ ಮಾಡೋ ಟೈಮಲ್ಲಿ ನನಗೆ ಡಿಸ್ಟರ್ಬ್ ಮಾಡಿದ್ರೆ ಸ್ವಲ್ಪನೂ ಇಷ್ಟ ಆಗಲ್ಲ. Please don't disturb me.
ಇವತ್ತಿನ ವಿಡಿಯೋ ತುಂಬ ಚಿಕ್ಕದಾಯ್ತು ಫ್ರೆಂಡ್ಸ್, ಏನು ಅನ್ಕೋಬೇಡಿ. ಮುಖಕ್ಕೆ ಕೊಬ್ಬರಿ ಎಣ್ಣೆ ಹಚ್ಕೊಂಡ್ರೆ ಚೆನ್ನಾಗಿ ನಿದ್ದೆ ಬರ್ತಿದೆ, ನಿದ್ದೆ ಎಳಿತೈತೆ, ಅದೇನಂತಲೇ ಗೊತ್ತಿಲ್ಲಪ್ಪಿ. ಕೊಬ್ಬರಿ ಎಣ್ಣೆಯಲ್ಲಿ ಏನೋ ಮ್ಯಾಜಿಕ್ ಐತೆ. ಓಕೆ ಫ್ರೆಂಡ್ಸ್, ಈಗ ವಿಶ್ ಮಾಡುವ. ಮಂಜುಳಾ ಅವ್ರದ್ದು ಎರಡನೇ ತಾರೀಕು ಬರ್ತಡೆ, ವಿಶ್ ಹ್ಯಾಪಿ ಬರ್ತಡೆ.
Wish happy birthday.
Kanchan ಅವ್ರದ್ದು ಐದನೇ ತಾರೀಕು birthday, happy birthday.
Happy birthday.
Radhana ಅವರು ಎರಡನೇ ತಾರೀಕು birthday, happy birthday.
Happy birthday.
ಇದರಲ್ಲಿ ಮಕ್ಳು ಯಾರು ದೊಡ್ಡವ್ರು ಯಾರು ಒಂದೂ ಗೊತ್ತಾಗ್ತಿಲ್ಲ. ವಂದನಾ ಹಾಯ್.
Hi.
Purnima ಅವ್ರದ್ದು hi Purnima sister.
Hi.
Manikantha ಒಂಬತ್ತನೇ ತಾರೀಕು birthday, happy birthday.
Happy birthday.
Ammu hi.
Hi.
Chaitra hi.
Hi.
Siddharth ಎರಡನೇ ತಾರೀಕು birthday, happy birthday.
Happy birthday.
ಇವತ್ತಿನ ವಿಡಿಯೋ ಇಷ್ಟೇ ಫ್ರೆಂಡ್ಸ್. ಎಂಡರ್ಗೂ ಯಾರೆಲ್ಲ ವಿಡಿಯೋ ನೋಡಿದ್ದೀರಾ, thank you so much friends. Bye bye, good night.
Bye, good night.